ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬಡ ಮತ್ತು ಮಧ್ಯಮ ವರ್ಗದ ಪ್ರತಿಭಾವಂತ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರಕಿಸಿಕೊಡುವುದು ನಮ್ಮ ಸಂಸ್ಥೆಯ ಪ್ರಥಮ ಆದ್ಯತೆಯಾಗಿದೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂ.ಎನ್.ಮದರಿ ಹೇಳಿದರು.
ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳನ್ನು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ನಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡಲಿಕ್ಕೆ ಈ ಸಂಸ್ಥೆಯಲ್ಲಿ ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ಇವತ್ತು ಎಕ್ಸಾಮಿಗೆ ಕೂಡಿಸಿದ್ದಾರೆ. ಅದೇ ರೀತಿ ಯಾವುದೇ ಮಕ್ಕಳು ನಮ್ಮ ಮಕ್ಕಳು ಟಾಪ್ 10ನಲ್ಲಿ ಬಂದಿಲ್ಲ ಅಂತೇಳಿ ಪಾಲಕರು ಯಾವುದೇ ಎದೆಗುಂದದೆ ತಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡಿಕೊಂಡು ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಅವರು ಇಂಥ ಪ್ರತಿಭೆಗಳನ್ನು ಎಲ್ಲೆಲ್ಲಿ ಎಕ್ಸಾಮ್ಗಳು ನಡೀತಾವೆ ಅಲ್ಲೇ ಮಕ್ಕಳನ್ನು ಕೂಡಿಸುತ್ತಾ ಹೋದರೆ ಮಕ್ಕಳಿಗೆ ಒಂದು ಧೈರ್ಯ ಬಂದಂತಾಗುತ್ತದೆ. ಅದೇ ರೀತಿ ಈಗ ಟಾಪ್ 10ಗೆ 2 ವರ್ಷ ಉಚಿತ ವಸತಿ ಮತ್ತು ಕಾಲೇಜಿನ ಪ್ರವೇಶಾತಿಗೆ ಫ್ರೀ ಅಡ್ಮಿಷನ್ ಇರ್ತದೆ. ಅದೇ ರೀತಿ ಇನ್ನುಳಿದ ಮಕ್ಕಳಿಗೆ 5 ವಿದ್ಯಾರ್ಥಿಗಳಿಗೆ 50% ಕಾಲೇಜಿನಲ್ಲಿ ಕಾಲೇಜ್ ಫೀಯಲ್ಲಿ 50%ನ್ನು ರಿಯಾಯಿತಿ ನೀಡಲಾಗಿದೆ. ಇನ್ನು 10 ವಿದ್ಯಾರ್ಥಿಗಳಿಗೆ 20% ಕಾಲೇಜಿನಲ್ಲಿ ರಿಯಾಯಿತಿಯನ್ನು ನೀಡಲಾಗಿದೆ. ಅದೇ ರೀತಿ ಇನ್ನುಳಿದ ಎಲ್ಲ ಮಕ್ಕಳಿಗೂ 10%ನ್ನು BPL card ಹೊಂದಿದಂಥ ಮಕ್ಕಳಿಗೆ 10% ಎಲ್ಲ ಮಕ್ಕಳಿಗೂ ಉಚಿತವಾಗಿ ಶಿಕ್ಷಣವನ್ನು ನೀಡಲಾಗುತ್ತದೆ. ಪ್ರತಿ ವರ್ಷವೂ ಅದೇ ರೀತಿ ನೀಡುತ್ತಾ ಬಂದಿದ್ದೇವೆ. ಈ ವರ್ಷವೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಇನ್ನೂ ಒಂದು ಏನಪ್ಪ ಅಂದ್ರೆ, ಈ ಎಕ್ಸಾಮಿಗೆ ಹೊರಗೆ ಉಳಿದಂಥ ಮಕ್ಕಳು, ಇದು ಏನಾದರೂ ಮಕ್ಕಳಿಗೆ ಎಕ್ಸಾಮ್ ಇದ್ದಂಥ ತಾರೀಖು ಗೊತ್ತಾಗದೆ ಹೊರಗಿದ್ದಂಥ ಮಕ್ಕಳು, ತಂದೆ ತಾಯಿ ಇಲ್ಲದಂಥ ಮಕ್ಕಳು, ಅತಿ ಕಡು ಬಡತನದಲ್ಲಿ ಅವರಿಗೆ ಮುಂದೆ ಎಜುಕೇಷನ್ನೇ ಮಾಡಿಸುವುದು ಆಗುವುದಿಲ್ಲ ಅಂತ ಸ್ಥಿತಿಯಲ್ಲಿ ಇದ್ದರೆ, ಯಾರಾದರೂ ಪಾಲಕರು ನಮಗೆ ಅವರು ಬಡವರೇ ಇದ್ದಾರೆ ಅನ್ನುವಂಥ ಮನವರಿಕೆಯನ್ನು ಮಾಡಿಕೊಟ್ಟರೆ, ಅವರು ನಿಜವಾಗಲೂ ಬಡವರಾಗಿದ್ದರೆ ಅವರಿಗೆ ಈ ಶಿಕ್ಷಣ ಸಂಸ್ಥೆಯಿಂದ ಉಚಿತ ಶಿಕ್ಷಣವನ್ನು ಕೊಡಲು ಯಾವಾಗಲೂ ಸಿದ್ಧವಾಗಿರುತ್ತದೆ. ಅಂಥ ಮಕ್ಕಳನ್ನು ಯಾರಾದರೂ ಇದ್ದರೆ ಪಾಲಕರು ಕರ್ಕೊಂಬಂದು ಭೇಟಿ ಮಾಡಿಸಿ ಅವರ ನಿಜವಾದ ಬಡತನವನ್ನು ನಮಗೆ ಗುರುತಿಸಿದರೆ ನಾವು ಅವರಿಗೆ ಫ್ರೀ ಎಜುಕೇಷನ್ನು ಕೊಡಲು ಸಂಸ್ಥೆ ಈ ವರ್ಷ ಮತ್ತೆ ಅದನ್ನು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಬಡ ಮತ್ತು ಮಧ್ಯಮ ವರ್ಗದವರಿಗೆ ನಮ್ಮ ಶಾಲೆ ಯಾವಾಗಲೂ ಸಿದ್ಧವಾಗಿರುತ್ತದೆ. ಬಡ ಮಕ್ಕಳಿಗಾಗಿ ಈ ಅಭ್ಯುದಯ ಶಿಕ್ಷಣ ಸಂಸ್ಥೆ ಇರುತ್ತದೆ. ಅತಿ ಕಡು ಬಡತನದಲ್ಲಿ ಇದ್ದಂಥ ಮಕ್ಕಳು ಯಾರಾದರೂ ಕಲಿಸಲೇ ಆಗದಿದ್ದಂಥ ಪರಿಸ್ಥಿತಿ ಇದ್ದರೆ ಅವರಿಗೂ ಇನ್ನೂ ಉಚಿತವಾಗಿ ಕೊಡುತ್ತೇವೆ ಅಂತ ಹೇಳುತ್ತಾ, ನನ್ನ ರಿಸಲ್ಟನ್ನು ಮತ್ತು ನಮ್ಮ ಕಾಲೇಜಿನಲ್ಲಿ 2024ನೇ ರಿಸಲ್ಟು 290 ಸೈನ್ಸ್ ವಿದ್ಯಾರ್ಥಿಗಳಲ್ಲಿ 290 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ಮತ್ತು 165 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಾಸಾಗಿದ್ದಾರೆ. 140 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ ಮತ್ತು ಕಾಮರ್ಸ್ನಲ್ಲಿ 33 ವಿದ್ಯಾರ್ಥಿಗಳು 33 ವಿದ್ಯಾರ್ಥಿಗಳನ್ನು ಪಾಸಾಗಿದ್ದಾರೆ. ಅದೇ ರೀತಿ ಅದರಲ್ಲಿ 21 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಾಸಾಗಿದ್ದಾರೆ. ಇನ್ನುಳಿದ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಈ ಅಭ್ಯುದಯ ಸೈನ್ಸ್ ಕಾಲೇಜು 3 ವರ್ಷದಿಂದ ಪ್ರತಿ ವರ್ಷವೂ 100ಕ್ಕೆ 100 ಫಲಿತಾಂಶವನ್ನು ಕೊಡುತ್ತಾ ಬಂದಿದೆ. ಇನ್ನು ಮುಂದೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳುತ್ತಾ, ಮುಂದಿನ ವರ್ಷ ನೀಟು ಈ ವಿಜ್ಞಾನ ವಿಭಾಗದಲ್ಲಿ ನೀಟನ್ನು ಮಾಡಲು ಈ ಸಲ ನಾವು ಒಂದು ಹೆಜ್ಜೆಯನ್ನು ಮುಂದಿಡ್ತಾ ಇದ್ದೇವೆ. ಮುಂದಿನ ಸಲ ನೀಟ್ ಮಾಡೇ ತೋರಿಸ್ತೀವಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಟ್ಟಣದ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಭ್ಯುದಯ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಭಾನುವಾರ ಪಿಯುಸಿ ದ್ವಿತೀಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಸನ್ಮಾನ ಹಾಗೂ ಅಭ್ಯುದಯ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮುಂದಿನ ವರ್ಷ ನಮ್ಮ ಸಂಸ್ಥೆಯಿಂದಲೂ ನೀಟ್ ಪರೀಕ್ಷೆಗೆ ತರಬೇತಿ ಆರಂಭಿಸಲಾಗುತ್ತಿದ್ದು, ವಿದ್ಯಾರ್ಥಿಗಳಿಂದ ಉತ್ತಮ ಫಲಿತಾಂಶದ ನಿರೀಕ್ಷೆ ಇದೆ ಎಂದರು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅತಿ ಹೆಚ್ಚು ಅಂಕ ಗಳಿಸಿದ 10 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತವಾಗಿ ಶಿಕ್ಷಣ, ವಸತಿ, ಊಟ ನೀಡುವುದಾಗಿ ವಾಗ್ದಾನ ಮಾಡಿದರು.
We should not identify the man by its face. ಅಂದ್ರೆ ಇವಾಗ ಒಂದು ಬುಕ್ ಅನ್ನು ನಾವು ಬರೀ ಕವರ್ ಮ್ಯಾಗ ಅದನ್ನ ಐಡೆಂಟಿಫೈ ಮಾಡಬಾರ್ದು, ಜಡ್ಜ್ ಮಾಡಬಾರ್ದು. ಅದರಲ್ಲಿರುವಂಥ ನಾಲೆಜ್ ಮ್ಯಾಗ ಜಡ್ಜ್ ಮಾಡ್ಬೇಕು. ಅಂದ್ರೆ the book cannot be judge by its cover. ಅದ್ರ ಪ್ರಕಾರ ನಾವು ಯಾವಾಗಲೂ ನಮ್ಮ ನಾಲೆಜ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಇಲ್ಲಿ ನೋಡಿದ್ವಿ, ಎಲ್ಲ ರೂಮ್ಸ್, ಫೆಸಿಲಿಟಿ ಎಲ್ಲ ಚಲೋ ಐತೆ ಅನ್ಸುತ್ತೆ. ಮತ್ತು ಕಾರ್ಯಕ್ರಮನೂ ಭಾಳ ಸಕ್ಸಸ್ಫುಲ್ ಆಗಿ ಮಾಡಿದ್ರು. ಕ್ವಶನ್ಸ್ ಪ್ಯಾಟರ್ನ್ ಕೂಡ ಸರಿಯಾಗಿ ತೆಗೆದಿದ್ರು. ಭಾಳ ಖುಷಿ ಅನಿಸ್ತು. ಇಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ನನಗೂ ಒಂದು ಇಂಥ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬಾರ್ದು ಅನಿಸ್ತು. ಅದಕ್ಕೆ ಹೋಗ್ಬೇಕು, ನೋಡೋರು. ಭಾಳ ಫೇಮಸ್ ಆಗಿತ್ತು ನಮ್ಮ ಕಡೆ. ಎಲ್ಲ ಮಕ್ಕಳು, ಸೀನಿಯರ್ಸ್ ಇಲ್ಲೇ ಕಲ್ತಾರು ನಮ್ಮ RMS school ವತಿಯಿಂದ. ಅದಕ್ಕೆ ನೋಡೋಣ ಹೆಂಗೈತೆ ಅಂದ್ರೆ, ಅದ್ರೊಳಗೆ ನಾವು ಎಕ್ಸೆಪ್ಟೇಷನ್ ಮಾಡೋದಕ್ಕಿಂತ ಹೆಚ್ಚೇ ಇಲ್ಲಿ ಭಾಳ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು. ಇಷ್ಟು ಹೇಳಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ.
ಸಂಸ್ಥೆಯ ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ಮಾತನಾಡಿದರು. ಕಾಲೇಜಿನ ಆಡಳಿತಾಧಿಕಾರಿ ಕಿರಣ್ ಮದರಿ, ರವಿ ಜಗಲಿ, ಬಸವರಾಜ್ ಗುಡಲ್ಮನಿ, ಚಂದ್ರು ಜೋಗಿ, ಉಪನ್ಯಾಸಕರಾದ Prashant Biradar, Munir Nayak, AF Bhuvaji, KB Rudagi, Suraj Talawar, Rangaswamy S, Avinash Talikoti, NT Gowdar, Ravi Chalavadi, M Chandrashekar ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.